ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು ಬ್ಯಾಡ್ವೆ, ಪ್ರತಿಯೊಬ್ಬರಲ್ಲಿ ಪ್ರೀತಿ ಇರಬೇಕು. ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು ಬ್ಯಾಡ್ವೆ, ಪ್ರತಿಯೊಬ್ಬರಲ್ಲಿ ಪ್ರೀತಿ ಇರಬೇಕು. ದೇವರು ಪ್ರತಿಯೊಬ್ಬರಿಗೂ ಇರುತ್ತೆ, ಅಲ್ಲಿ ಗಂಟ ಕಾಯಿ ಅನು. ಸಂತೋಷ ಪಾಡು, ತರ ತರ ಊಟ ಮಾಡು, ನೆಮ್ಮದಿ ಇರು. ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು ಬ್ಯಾಡ್ವೆ, ಪ್ರತಿಯೊಬ್ಬರಲ್ಲಿ ಪ್ರೀತಿ ಇರಬೇಕು. ಅವನು ಇವನು ಅಂದ್ಕೊಂಡೋದ್ರೆ ನೋಡಲ್ಲ ನಾವೇ ಹಾಳು. ದೇವರು ಕೊಟ್ಟಿದ್ದು ಸಾಕು, ದೇವರು ಕೊಟ್ಟಿದ್ದು ಸಾಕು, ನಮ್ಮ ಪಾಲಿಗೆ ಅನ್ನ ನೀರು. ಇನ್ನೊಬ್ಬರನ್ನ ಕೆಡ್ಸಕ್ಕಾಗಲ್ಲ, ನಾವೇ ಆಳು ಕಣ್ಣೀರುಗೋಳು. ದೇವರು ಅವ್ರಿಗೂ ಕೊಟ್ಟವನೇ, ನಾಳೆ ನಮಗೂ ಕೊಡುತ್ತಾನೆ. ಆಗ ಅವರಿಗೆ ಹಸಿವು, ಈಗ ನಮಗೆ ಹಸಿವು, ಟೈಮು ಚೇಂಜ್ ಆಗುತ್ತೆ. ಹಣ ಹಣ ಅನ್ಬೇಡ್ವೇ, ದೇವರು ಪ್ರತಿಯೊಬ್ಬರಿಗಿರುತ್ತೆ, ದೇವರು ಪ್ರತಿಯೊಬ್ಬರಿಗಿರುತ್ತೆ. ನಾಣ್ಯ ಕೊಡುತ್ತೆ, ಪ್ರೀತಿಯಿಂದ ಇರೋದು ಕಲಿರೋ, ಅದೇ ನಿಮ್ಮಿಂದೆ ಇವೆಲ್ಲರಿಗೂ ಬರುತ್ತೆ. ಮನಸ ಹುಟ್ಟಿದ ಮೇಲೆ ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು ಬ್ಯಾಡ್ವೆ, ಪ್ರತಿ ಒಬ್ಬರಲ್ಲಿ ಪ್ರೀತಿ ಇರಬೇಕು. ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು ಬ್ಯಾಡ್ವೆ, ಪ್ರತಿಯೊಬ್ಬರಲ್ಲಿ ಪ್ರೀತಿ ಇರಬೇಕು.